ಕೆಎಲ್ಇ ಸಂಸ್ಥೆಯ ಶ್ರೀಮತಿ ಶಾರದಾದೇವಿ ಕೋರೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಅಂಕಲಿಯಲ್ಲಿ ದಿನಾಂಕ 20-9-2024ರಂದು ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪಾಲಕರ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಪಿಯುಸಿ ಪ್ರಥಮ ವರ್ಷದ ಕುಮಾರಿ ರತ್ನಾಬಾಯಿ ಮಗದುಮ ಹಾಗೂ ಸಂಗಡಿಗರು ಕೂಡಿಕೊಂಡು ಈ ಸಂದರ್ಭದಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾಲೇಜಿನ ಪ್ರಾಚಾರ್ಯರಾದ PN Talawar ಅವರು ಪಾಲಕರನ್ನ ಉದ್ದೇಶಿಸಿ ಮಾತನಾಡಿದರು. ಮಕ್ಕಳ ಭವಿಷ್ಯ ನಿರ್ಮಾಣದಲ್ಲಿ ಪಾಲಕರು ಅಂಧ ಪ್ರೀತಿಯನ್ನು ತೋರಿ ಹಾಳು ಮಾಡುವುದರ ಬದಲಾಗಿ ಜವಾಬ್ದಾರಿಯುತ ಕಾಳಜಿಯನ್ನು ತೋರಿಸಿ ಅವರ ಭವಿಷ್ಯ ನಿರ್ಮಾಣದಲ್ಲಿ ಮಹತ್ತರ ಒಂದು ಪಾತ್ರವನ್ನು ವಹಿಸಬೇಕು ಅಂತ ಹೇಳಿದರು. ಪರೀಕ್ಷಾ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ CB Patil ಅವರು ಹಾಗೂ ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸುಬ್ರಾವ ಎಂಟೆತ್ತಿನವರು ಮಕ್ಕಳನ್ನು ದಿನಾಲೂ ಅಭ್ಯಾಸದಲ್ಲಿ ತೊಡಗುವಂತೆ ಮಾತನಾಡಿದರು. ಇನ್ನು ತರಗತಿಗಳನ್ನು ತಪ್ಪಿಸದಂತೆ ಎಚ್ಚರಿಕೆ ವಹಿಸಲು ಪಾಲಕರಿಗೆ ತಿಳಿಸಿದರು. ಪಾಲಕರ ಪ್ರತಿನಿಧಿಯಾಗಿ ವೇದಿಕೆಯ ಮೇಲೆ ಶ್ರೀಮತಿ ರೂಪಾ ಹಿರೇಮಠ ಅವರು ಪಾಲಕರು ಯಾವ ರೀತಿ ಮಕ್ಕಳ ಭವಿಷ್ಯ ನಿರ್ಮಾಣದಲ್ಲಿ ಶಿಕ್ಷಕರ ಜೊತೆ ಕೈ ಜೋಡಿಸಬೇಕು ಅಂತ ತಿಳಿಸಿದರು. ಎಲ್ಲ ಉಪನ್ಯಾಸಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರೊಫೆಸರ್ KS Gudodgi ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿ ಕೊನೆಗೆ ವಂದನಾರ್ಪಣೆಯನ್ನು ಸಲ್ಲಿಸಿದರು. ವರದಿ ಅನಿಲ್ ಮಾನೆ.